ಹಾಕ್ರಿ ಹಾಕ್ರಿ, ಇನ್ನೇನು ಹೊಲ್ದಕ್ಕೆಲ್ಲನ ತಂದು ಹಾಕ್ರಿ. ಇನ್ನು ಯಾವ್ಯಾವ ಅಂಗಡಿಯಾಗ ಇದಾವೆ ಕಳೆನಾಶಕ ಅವನ್ನೆಲ್ಲ ತಗೊಂಬಂದು ಎಲ್ಲ ಹಾಕ್ರಿ. ಯಾರು ಬೇಡ ಅಂಬಲ್ಲ, ಹಾಕ್ರಿ. ಹ್ಞೂ ಹಾಕ್ರಿ ಹಾಕ್ರಿ. ಯಾರು ಹೆಂಗನ ಹಾಳಾಗೋಗ್ಲೇಳು, ಒಟ್ಟಿನಲ್ಲಿ ನಿಮಗೆ ಖುಷಿ ಆಗಬೇಕು. ಹ್ಞೂ ಬಿಡು, ಆ, ಏನೋ ಬೆಳ್ಕೊಂತ ಇದಾರಲ್ಲ ಹೊಲ್ದಾಗೆ ಅಂಬ ಅಂತ ಮನ್ಸೇ ಇಲ್ವಲ್ಲಿ. ಏಟ್ ಕೇಣಿ ತುಂಬ್ಕೊಂಡಿದ್ರಿ ಕೇಣಿ ಮುಂಡೇರ. ಹ್ಞೂ ತಡೀರಿ, ನಿಮ್ಗೆ ಐದಾವ, ನಾವಂತೂ ಬಿಡಲ್ ಕಣ್ರಿ ಈಗಳೇ. ನಾವು ಅದ್ಯಾಕ್ ಬದ್ಯಾಕಂತೂ ಒಡಿಯಕ್ ಬಡಿಯಕ್ಕಂತೂ ಹೋಗಲ್ಲ. ಹ್ಞೂ ಸುಮ್ಕಿರಪ್ಪ, ಕೈ ಪೈ ಮಾಡಕ್ ಹೋಗ್ಬೇಡ ಹೆಣ್ಣು ಮಕ್ಳ ಮೇಲೆ. ಈಗ ನಾವು ಗೌರವಸ್ಥರು, ನಿಮ್ಮಂಥ ಅಲ್ಕ ಮುಂಡ್ಯಾರಲ್ಲ ನಾವು. ಹ್ಞೂ ಅದು ಏನು ಮಾಡ್ಬೇಕು ಅದನ್ನು ಮಾಡ್ತೀವಿ ನೋಡು. ಅಯ್ಯೋ, ಅದೃಷ್ಟ, ಅದು ಆ, ನಾವು ಈ ಯಾ- ಇವೆಲ್ಲ ಇವು ಎಲ್ಲ ಬಿದ್ದಿದ್ದು ಬಾಟ್ಲಿ, ಆ, ಇದು ಹೂವ, ಆ, ಇದು ಬಾ- ಬಾಗ್ಲಿಗೆ ನಾಳೆಗೆ ಶುಕ್ರವಾರ ಅಲ್ಲ, ಅದಕ್ಕೆ ನಾಳೆಗೆ ಬರ್ತವೆ ಅಂತ ಆ, ನಾನೊಂದೆರಡು ಅಂಜಲಿಗೆ ಒಂದೆರಡು ಕಿತ್ಕೊಳ್ಳೋಣ ಅಂತ ಬಂದಿದ್ವಿ.
ಮುಚ್ಚ ಬಾಯಿ, ಸುಳ್ಳು ಬೊಗಳ ಬಿಟ್ಟಿದ್ಯ ಅಂದ್ರೆ ನೋಡು, ಯಾಕನ ಬಾಯಿಗೆ ತುರುಕ್ ಬಿಡ್ತೀನಿ. ಓಹೋ, ಎಲ್ಲನ ಕಳೆ ನಾಸಕ ಬಾಟ್ಲಿ ಇಟ್ಕೊಂಡು ಕಳೆ ನಾಸಕ ಹಾಕಕ್ಕೆ ಬಂದಿರಲ್ಲ ಡೇರ್ ನೀವು. ಹಾಂ, ಸುಳ್ಳು ಬೊಗಳುತ್ತೀಯೆ. ಏಯ್, ನಮ್ಗೇನು ಗೊತ್ತಾಗೋದಿಲ್ಲ ಅಂತ ತಿಳ್ಕೊಬಿಟ್ಟಿದ್ಯಾ ನೀನು ಮಾಡೋದು? ಹಾಂ, ಏನು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ಯಾ? ಬಾಯಿ ಮುಚ್ಕೊಂಡು ಬಿದ್ದಿರತ್ ಕಳಿ ಲೋಪರ್ ಮುಂಡೆ. ಹ್ಞೂ, ಲೋಪರ್ ಕೆಲಸ ಮಾಡ್ತೀಯ, ಲೋಪರ್ ಲೋಫರ್. ನೀನು ಇಂಥ ಕೆಲಸ ಮಾಡಕ್ಕೆ ನಾಚಿಕೆ ಆಗೋದಿಲ್ವೇ ನಿನಗೆ? ಥೂ, ನನಗೆ ಬಾಯಿಗೆ ಬಂದ ಇನ್ ಕಿಕ್ಬಾರ್ದು ಹಂಗೆ ಬಯ್ಯ ನಮಗಾಗ್ತೈತೆ. ನೀವು ಮಾಡ್ತಾ ಇರೋ ಇದಕ್ಕೆ ಎಂತೆಂಥ ಕೆಟ್ಟ ಮಾತುಗಳು ಬರ್ತಾ ಇದ್ದಾವೆ ನನ್ನ ಬಾಯಾಗೆ.
ಸುಮ್ಕಿರಪ್ಪ, ನಮ್ಮ ಬೆಲೆನ ನಾವು ಕಳ್ಕೋಬಾರ್ದು. ಇಂಥ ಲೌಡಿ ಮುಂಡ್ಯಾರ ಮೇಲೆಲ್ಲನ ಕೈ ಮಾಡೋದು, ಇಂಥವ್ರನ್ನೆಲ್ಲನ ನಾವು ಎಲ್ಲಿ ಏನು ಮಾಡ್ಬೇಕು ಅದನ್ನು ಮಾಡಬೇಕು. ಹ್ಞೂ ನಮ್ಮ ಬೆಲೆ ನಾವು ಕಳ್ಕೊಂಬಕ್ಕೆ ಹೋಗ್ಬಾರ್ದು. ನಮ್ಗಿರೋ ಅಂಥ ಬೆಲೆ ಇದ್ದೇ ಇರುತ್ತೆ. ನಾವು ಏನು ಮಾಡ್ಬೇಕು ಅದನ್ನ ಮಾಡ್ಬೇಕು. ನಾವೀಗಲೇ ನೀವೀಗ ಬಂದು ಕಳೆನಾಶಕ ಆಗ್ತಾ ಇದ್ರಿ ಅಂತೇಳಿ ನಾವೇನು ಇವತ್ತು ನಿನ್ನ ನಿಮ್ಮ ಮೇಲೆ ಕೈ ಮಾಡಲ್ಲ, ಏನಿಲ್ಲ. ನಾವು ಪಂಚಾಯತ್ಗೆ ಹಾಕ್ತೀವಿ, ಪಂಚಾಯತಿಗೆ ಬಂದು ಅದು ಏನು ಮಾತಾಡ್ಬೇಕು ಅದನ್ನ ಮಾತಾಡ್ರಿ, ಸರಿನಿ? ಹ್ಞೂ ಪಂಚಾಯತಿಗೆ ಬರ್ರಿ. ಅಯ್ಯೋ ಅ, ಅ, ಅದೃಷ್ಟ ಅದೃಷ್ಟ, ನಾನೇನೆ ಇವಳನ್ನ ಪಾಪ ಕರ್ಕೊಂಬಂದಿದ್ದು. ನಮ್ಮ ಅಲ್ತಕ್ಕೆ ಬಂದಿದ್ವಾ, ಹೂವ ಎಂತ ಚೆನ್ನ ಕಳ್ಳಿದ್ವಲ್ಲ ಚೆಂಡು ಚೆಂಡುವ. ಅದಕ್ಕೇನೆ ನಾಳೆಕ್ಕೆ ಪೂಜೆಗೆ ಬರ್ತಾವೆ, ಶುಕ್ ಶುಕ್ರವಾರ ಮ್, ಪೂಜೆ ಮಾಡ್ತೀವ. ಆ, ನಾನು ಇವಳು ಶುಕ್ ಶುಕ್ರವಾರ ಉಪ್ಪಿನ ದೀಪ ಹಚ್ಚುತ್ತೇವೆ. ಹ್ಞೂ ಉಪ್ಪಿನ ದೀಪ ಹಚ್ಚಕ್ಕೆ ನನಗೆ ಹೂವು ಇರಲಿಲ್ಲ. ಇನ್ನೇನು ಮಾರ್ಕೆಟ್ಗೆ ಇನ್ನೇನು ಹೋಗೋದಪ್ಪ ಅಂತ ಹೇಳಿ ಅದಕ್ಕೆ ಕಿತ್ಕೊಂಡು ಹೋಗೋಣ ಅಂತೇಳಿ ಬಿಡು, ಏನೋ ದೇವ್ರಿಗೆ ಇಕ್ಕಕ್ಕೊಂದು ಎರಡ ಕಿತ್ಕೊಂಡ್ವಿ. ಹ್ಞೂ ಅವತ್ತೆ ಊದ್ ಕಳ್ಸಿದ್ದೀನಿ. ಹ್ಞೂ ಏಳ್ನ ಏಳ್ನೂ ಇವ್ರ ಅತ್ತೆನೂ ನಮ್ಮ ಅಲ್ತಕ್ಕೆ ಏನಾನ ಕಾಲಿಕ್ಕಿದೀಯ ಅಂತೇಳಿ ಅವತ್ತೇನೆ ಬಡ್ದಿದ್ದೀನಿ ಹಿಡ್ಕೊಂಡು. ಹ್ಞೂ ಅಷ್ಟೊಂದೆಲ್ಲ ನಾವು ಹೋಗುತ್ರು ನೀನು ಯಾವ ಮಕ ಇಕ್ಕೊಂಡು ಬಂದು ಹಿಂಗೆಲ್ಲ ಮಾಡ್ತಾ ಇದ್ರಲ್ಲ, ಅಲ್ಲ ತೀರಾ ಎರಡು ಕಿತ್ಕೊಂಡು ಹೋಗ್ಲಿ ಬಿಡು, ಏನೋ ಕಿತ್ಕೊಂಡು ಹೋಗ್ತಾರೆ ಅನ್ಬೋದು. ಹ್ಞೂ ಆದರೆ ಇಂಥ ಕೆಲಸ ಮಾಡ್ತಾ ಇದ್ರಲ್ಲ, ಬಾರ್ತಿ ಪಣಯ್ಯ ಬಾ ನೋಡ್ ಬಾ. ಹ್ಞೂ ಇವರಿಬ್ರು ಸೇರ್ಕೊಂಡು ಎಂಥ ಕೆಲಸ ಮಾಡ್ತಾ ಇದಾರೆ. ನಾವು ಬಿಡಲ್ಲ, ಪಂಚಾಯತ್ ಹಾಕ್ತೀವಿ. ಹ್ಞೂ ನಾಲ್ಕು ಮುಂದೆ ಮರ್ಯಾದೆ ತೆಗಿತೀವಿ, ಬಿಡಲ್ಲ ನಾವು. ಅದ್ಯಕ್ ಪದ್ಯಕ್ಕಂತ ಹೋಗಲ್ಲ, ಪಂಚಾಯತಿಗೆ ಹಾಕ್ತೀವಿ. ಹ್ಞೂ ಪಂಚಾಯತಿಗೆ ಅದು ಏನು ಹೇಳ್ತಾರೆ ಹೇಳಿ ಹೇಳಿ.
ಏನು ಮಾಡಾರಮ್ಮ ಅದೃಷ್ಟಮ್ಮ? ಹಾಂ, ಇವಳು ಬೇರೆ ಬಂದವಳು. ನಾನು ಹಂಗೆ ಅಂದ್ಕೊಂಡೆ, ಯಾಕೋ ಇವಳು ತಟ ತಟ ಅಂತ ಇದ್ದಾಳಲ್ಲ, ಹಾಂ, ಯಾಕ ಇಂಥ ಅವತಾರಗಳು ಆಡ್ತಾ ಇದ್ದಾಳಲ್ಲ ಅಂತ ಅಲ್ಗೂ ಅನ್ಕಂಡೆ ನಾನು. ಇವಳ ಮೇಲೆ ಅನುಮಾನ ಬಂತು ನನಗೆ.
ಅಲ್ಲ ನೋಡೋಣ, ಅಲ್ಲ ನೋಡಿ ಎಂಥ ಕೆಲಸ ಮಾಡ್ತಾ ಇದ್ದಾರೆ ಇವರಿಬ್ರು. ಹ್ಞೂ ಕಳೆನಾಶಕ ಔಷಧಿ ತಂದು ಗಿಡಗಳಿಗೆಲ್ಲ ಹಾಕ್ತಾ ಇದ್ದಾರೆ. ಹ್ಞೂ ಮೊನ್ನೆನೇ ಹಾಕಿವ್ರಣ, ಅದು ನೀರ್ನಾಗ ಬೆಚ್ಚ ಹಾಕಿರೋದಕ್ಕೆ ಅಷ್ಟೊಂದು ಇದಾಗಿಲ್ಲ. ನಾವು ಯಾವಾಗ ಒಂದು ಔಷಧ ಅದೆಲ್ಲ ತಾಗ್ದಿಲ್ದಂಥದ್ದೊಂದು ಔಷಧ ಬಂದಿತ್ತು ಅಂತಂದು ಹೊಡೆದಿರೋದಕ್ಕೆ ಗಿಡಗಳೆಲ್ಲ ಚೆನ್ನಾಗಾದು. ತಿರ್ಗಿ ಇವತ್ತು ವಾಟರ್ ಕ್ಯಾನಕ್ಕೆ ಹಾಕಿ ಡೈರೆಕ್ಟಾಗಿ ಹಾಕೋಣ ಅಂತೇಳಿ ಎಲ್ಲ ಮಾತಾಡ್ಕೊಂಡು ಎಲ್ಲ ಪ್ಲಾನ್ ಮಾಡ್ಕೊಂಡು ಬಂದೇವ್ರಿ. ಹ್ಞೂ ಅಲ್ಲ ನೋಡಿ ಎಷ್ಟಿರಬೇಡ. ಹ್ಞೂ ವಾಟರ್ ಕ್ಯಾನಕ್ಕೆ ಒಂದೊಂದು ಲೀಟ್ರ್ ವಾಟರ್ can ತಗೊಂಡೋಗಿ ಎಲ್ಲನ ಡೈರೆಕ್ಟಾಗಿ ಸುಳು ಸುಳಿಗೆ ಹಾಕೋಣ ಅಂತೇಳಿ ಮಾತಾಡ್ಕೊಂಡು ಬಂದಿರೋದು. ನಮ್ಗೇನು ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟವ್ರಿ. ಹ್ಞೂ ನಮಗೆಲ್ಲ ಗೊತ್ತಾಗೈತೆ, ಎಲ್ಲ ತಿಳ್ಕೊಂಡೆ ನಾವು ಬಂದಿರೋದು.
ಹೀಗೆ ಬಿದ್ರೇನು ಕಾಟ್ರು, ನಾನು ಹೇಳಲಿಲ್ವೇ ಅವತ್ತು ಕನ್ಸ್ಕಂಡ ನಂಗೆ ಹೇಳಿದ್ದೀನಿ. ಹಾಂ, ಇವ್ರು ಬಿಟ್ರೆ ಇನ್ಯಾರು ಮಾಡಿಲ್ಲ ಅಂತೇಳಿ ನಾನು ಅವತ್ತು ಹೇಳ್ದೆ. ಹ್ಞೂ ಇವರೇ ಮಾಡಿರೋದು ಅಂತ. ಏನನ ಮಾಡ್ರಮ್ಮ, ನಾನು ಕೇಳಿರ್ ಕೇಳು ಅಲ್ಲಿ ಕಮಂಡೆ. ಹ್ಞೂ ಇಂಥ ಕೆಲಸ ಮಾಡಕ್ಕೆ ನಾಚಿಕೆ ಆಗಲ್ವೇನಿ? ನಾವು ಹೆಂಗೆ ಕಷ್ಟನೋ ಸುಖನೋ ಹೆಂಗೆ ನಾವು ಪಾಟ್ ಬಿದ್ದು ಮಾಡ್ತೀವಿ, ನಿಮ್ಮಂಥರಿಂದ ನಮ್ಮ ಮರ್ಯಾದೆ ಹೋಗುತ್ತಲ್ಲಿ. ಹ್ಞೂ ಲೋಣಿ ಮುಂಡೆ ಈಗ ಹಾಕಮ್ಮ ಪಂಚಾಯ್ತಿ ಹೇಳ್ತೀನಿ. ಯಾರು ನನ್ನ ಕಂಪ್ಲೇಂಟ್ ಕೊಡ್ರಿ ಸುಮ್ಮನೆ. ಹ್ಞೂ ಪಂಚಾಯ್ತಿ ಪಂಚಾಯ್ತಿ ಬೇಡ, ಕಂಪ್ಲೇಂಟ್ ಕೊಡ್ರಿ. ಹ್ಞೂ ಕಂಪ್ಲೇಂಟ್ ಕೊಡಮ್ಮ.
ಅಯ್ಯೋ ಇಲ್ಲ ಅದೃಷ್ಟ. ಹ್ಞೂ ಇಲ್ಲ, ನಾವು ಇಲ್ಲೋಡಿಲಿ ನಾವು ಹೂವು ಬಿಡಿಸ್ಕೊಂಡು ಹೋಗಕ್ಕೆ ಬಂದಿದ್ದು, ತಿರ್ಗಾ ಹೂವು ಬಿಡಿಸ್ಕೊಂಡು ಹೋಗಕ್ಕೆ ಬಂದಿದ್ದು ಅಂತ ತಿರ್ಗಿ ಅವ್ರು ಸುಳ್ಳು ಹೇಳ್ತಾರೆ ನೋಡು. ಹ್ಞೂ ಮಾಡೋದು ಮಾಡಿ ಹೂವು ಬಿಡಿಸ್ಕೊಂಡು ಹೋಗಕ್ಕೆ ಬಂದವ್ರಂತೆ ತಿರ್ಗಾ. ಹ್ಞೂ ಅಲ್ಲ ನೋಡಿ ಸುಳ್ಳು ಹೇಳೋದು ನಮಗೇನೇನು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ಹ್ಞೂ ಅಲ್ಲ ನೋಡಿ ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ನೋಡೋಣ ನೋಡು. ಹ್ಞೂ ತಾಡಿ ಬಿಡಲ್ ತಾಡಿ, ನಾವು ಪಂಚಾಯತ್ಗೆ ಹಾಕ್ತೀವಿ, ಪಂಚಾಯತ್ಗೆ ಹಾಕಿ ಅದೇನು ಅಲ್ಲಿ ಏನು ತೀರ್ಮಾನ ಮಾಡ್ತಾರೆ ನೋಡೋಣ. ಅಲ್ಲೇನೊಂದು ತೀರ್ಮಾನ ಆಗಲಿಲ್ಲ ಅಂದ್ರೆ ನಾವು ಕಂಪ್ಲೇಂಟೇ ಕೊಡೋದು. ಹ್ಞೂ ಅಷ್ಟೇನೆ, ನಾವು ನೋಡೋ ತನಕ ನೋಡ್ತೀವಿ, ಇಲ್ಲಾಂದ್ರೆ ನಾವು ಕಂಪ್ಲೇಂಟೇ ಕೊಡೋದು. ಹ್ಞೂ ಅದೇನು ಮಾಡ್ತಾರೆ ನೋಡಲಿ ನೋಡೋಣ. ಅಯ್ಯೋ ಬೇಡ ಅದೃಷ್ಟ ಬೇಡ. ಹ್ಞೂ ನಾವು ಬಂದಿದ್ದೇನೆ ಹೂವು ಕಿತ್ಕೊಂಡು ಹೋಗಿ ಬಂದಿದ್ದು. ಇಲ್ಲಮ್ಮ, ನಾವು ಕಳೆನಾಶಕ ಹಾಕ್ತಿಲ್ಲ.
ಕಳೆ ಬಾಟ್ಲಿ ಕೈಯಾಗೆ ಇದ್ದಾವೆ, ಮುಚ್ಕೊಂಡಿರ್ರಿ, ಮಾತಾಡಬೇಡ್ರಿ. ಥೂ, ಇಂಥ ಕೆಲಸ ಮಾಡಕ್ಕೆ ನಾಚಿಕೆ ಆಗಲ್ಲ ನಿನ್ಗೆ? ಹಾಂ, ನಿಮ್ಮನ್ನ ಏನಂತ ಉಗಳನ? ಅಲ್ಲ, ಬೆಳೆದ ಸುಳಿಗೆ ಹಿಂಗೆ ಕಳೆ ನಾಶಕ ಹಾಕಕ್ಕೆ ಬಂದಿದ್ರಲ್ಲ, ನೀವೇನು ಉದ್ಧಾರ ಆಗ್ತೀರಿ? ಉದ್ಧಾರ ಅಂತೂ ಆಗಲ್ಲ ನೀವು. ಹ್ಞೂ ಉದ್ಧಾರ ಆಗಲ್ಲ ನೀವು. ಅಲ್ಲ, ಬೆಳೆಯ ಅಂತ ಸುಳಿನ ಕಟ್ ಮಾಡಿದವರು ಯಾವತ್ತೂ ಉದ್ಧಾರ ಆಗಲ್ಲ. ಹ್ಞೂ ಸುಳಿ ತೆಗಿಬಾರ್ದು ಅಂತಾರಲ್ಲ, ನಿಮ್ಗೇನು ಒಂದು ಈಟನ ಅರಿವೈತಿ? ಆ ಇಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ಗಿಡಗಳು ಹಂಗೆ ಎಂಥ ಚೆನ್ನಾಗ್ತಾ ಇದಾವೆ ಅಂತ ತಂದು ಕಳೆನಾಶಕ ಆಗ್ತಾ ಇದ್ದೀರಲ್ಲ ಲೌಡಿ ಮುಂಡ್ಯಾರ. ಅದೇ ಮತ್ತೆ ಮಾನ ಮರ್ಯಾದಿಲ್ಲ ಇವ್ರಿಗೆ. ಹ್ಞೂ ಇಲ್ಲ ಗುಂಡಣ್ಣ, ಬಿಡಬೇಡ ಗುಂಡಣ್ಣ. ಹಾಂ ಇಲ್ಲ ಬಿಡಬೇಡ, ಇಂಥವ್ರನ್ನೆಲ್ಲನ ಬಿಡಬಾರ್ದು. ಹ್ಞೂ ಬಿಡಬಾರ್ದು, ಸರಿಯಾಗಿ ಎಲ್ಲನ ಬುದ್ಧಿ ಕಲ್ತ್ಕೋಬೇಕು. ಇನ್ನೊಬ್ರಿಗಿಂತ ಇನ್ನೊಂದ್ಸತಿ ಇಂಥ ಕೆಲಸ ಮಾಡೋಕ್ಕೆ ಯೋಚನೆ ಮಾಡ್ಬೇಕು, ನೂರು ಸರಿ ಯೋಚನೆ ಮಾಡಬೇಕು. ಇಂಥದ್ದು ಮಾಡಿದ್ರೆ ನಾನು ಯಾರನ ಏನಂದಾರಪ್ಪ, ನಾನು ಯಾಕಾದ್ರೆ ಇಂಥದ್ದು ಮಾಡಿದ್ನಪ್ಪ ಅಂತ ಪಶ್ಚಾತ್ತಾಪ ಪಡಬೇಕು.
ಅಯ್ಯೋ ಇಲ್ಲ ಅದೃಷ್ಟ, ಇದೊಂದ್ಸತಿ ಏನೋ ತಪ್ಪಾಯ್ತು, ನಿಂದ ಅಮ್ಮ ಎಂತೀನಿ ಬಿಡು.
ಇವ್ರ ತಾಗ ಏನು ಮಾತಾಡ್ತೀರಾ? ಬರ್ರಿ ಪಂಚಾಯ್ತಿಗೆ ಹಾಕ್ರಿ. ಹ್ಞೂ ಪಂಚಾಯ್ತಿಗೆ ಹಾಕಿದ್ರೆ ಗೊತ್ತಾಗುತ್ತೆ.
ಅದೃಷ್ಟ ನಿನ್ಕಳೆ, ಅದೃಷ್ಟ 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 ಹಿಂಗೆಲ್ಲ ಮಾಡ್ಬೇಡ, ನಿಂತ್ಕ. ಹಾಕ್ರಿ, ಅದು ಎಷ್ಟು ಹಾಕ್ತೀರಾ ಹಾಕ್ರಿ. ನಿನ್ಕಮ್ಮ ನಡಿಯಪ್ಪ, ತಿರ್ಗಾ ಆಮೇಲೆ ಹೆಂಗು ಪಂಚಾಯತ್ಗೆ ಹಾಕ್ತೀರಂತ ತಿರ್ಗಾ ಬೇರೆ ಸಾಲಿಗೆ ಹಾಕಿರಿ ಏನು ಮಾಡ್ತೀಯ? ಹ್ಞೂ ಬೇರೆ ಸಾಲುಗಳಿಗೆಲ್ಲ
ಎಲ್ಲ ಇರ್ತೀನಿ ಹೋಗ್ರಿ ಅದೃಷ್ಟ ನೀನು. ಹಾಂ ನಾನೆಲ್ಲ ಇಲ್ಲಿ ಇರ್ತೀನಿ ಹೋಗು.
ಬಿಸಾಕು ಅಂಜಲೇಕ, ಬಿಸಾಕವು ತಗೊಂಬಕ್ಕೆ ಹೋಗ್ಬಿಡ ಅವನ್ನ. ಹ್ಞೂ ಬಿಸಾಕಿಲ್ಲಿ ನಡಿ ಹೋಗೋಣ, ಮಂತಕ್ಕೆ ಹೋಗೋಣ ನಡಿ. ನೀನೇ ಹೇಳಪ್ಪ ಏನಾನ ಒಂದೀಟ ಹಿಂಗೆಲ್ಲನ ಮಾಡಬೇಡ್ರಿ, ಏನೋ ಆಗೋದಾಗೈತೆ ಅಂತೇಳಿ ನೀವೇ ಒಂದಿಟ್ಟು ಹೇಳ್ರಪ್ಪ, ಏನೋ ಆಗೈತೆ ತಪ್ಪಾತು, ಹಿಂಗೆ ಮಾಡಬೇಡ್ರಿ ಅಂತೇಳಿ.
ಮುಚ್ಚ ಬಾಯಿ. ಹಾಂ, ನಾನು ಯಾಕೆ ಹೇಳೋಣ ಇನ್ನೂ ಹಾಕ್ರಿ ಪಂಚಾಯ್ತಿಗೆ. ಹ್ಞೂ, ಅಲ್ಲಿ ಮುಂಡಿಗೆ ಸರಿಯಾಗಿ ಬುದ್ಧಿ ಕಲಿಸ್ರಿ ಅಂತ ಹೇಳ್ತೀನಿ. ಹ್ಞೂ, ನಿನ್ನಿಂದ ನಮಗೆ ಮರ್ಯಾದಿರಲ್ಲ. ನಾವು ಕಷ್ಟನೋ ಸುಖನೋ ಹೊಲ್ದಾಗೆ ಪಾಟ್ ಬಿದ್ದು ಮಾಡ್ತೀವಿ. ನಿಮ್ಮಂಥರಿಂದ ನಾವು ಮರ್ಯಾದೆ ಕಳ್ಕೊಬೇಕಲ್ಲಿ. ಹ್ಞೂ, ನಿಮ್ಮಂಥರಿಂದ ನಮ್ಮ ಮರ್ಯಾದೆ ತೆಗಿತೀಯಲ್ಲ. ಹ್ಞೂ, ನಿನ್ನಿಂದ ನಮ್ಮ ಮರ್ಯಾದೆ ಹೋಗ್ತೈತಿ. ಥೂ, ನಿನ್ನ ಏನಂತ ಉಗುಳನ. ಥೂ, ನೀನು ಯಾಕಿದ್ಯಾ? ನಾನೇನು ಬಿಡಲ್ಲ. ಹ್ಞೂ, ಸರಿಯಾಗಿ ಹಾಕ್ರಿ ಅಂತ ಹೇಳ್ತೀನಿ ಬಾಯಿಲಿ. ಸರಿಯಾಗಿ ಉಗುಳಲ್ಲ ಹೇಳು, ಮರ್ಯಾದೆ ತೆಗಿಸ್ಕೆ ಊರಾಗೆಲ್ಲ. ಹ್ಞೂ, ಮಾಡಿರಪ್ಪ ಅಂತ ಊರಾಗೆಲ್ಲ ಗೊತ್ತಾಗಲಿ.
ಅಲ್ಲ ತರು ತರು ಇವಾಗ ಹೆಂಗೆ ಏನೇ ಮಾಡಲಿ? ಅಲ್ಲ, ಊರಿಗೆ ಹೋಗ್ಯಾರಿ ಅಂತ ತಿಳ್ಕೊಂಡಿದ್ವಲ್ಲ. ಹ್ಞೂ, ಊರಿಗೆ ಹೋಗ್ಯಾವ್ರಿ ಅಂತ ಅನ್ಕೊಂಡಿದ್ವಿ. ಅಲ್ಲ, ಊರಿಗೆ ಹೋದ್ರು, ಊರಿಗೆ ಹೋದವ್ರು ಇಲ್ಲಿಗೆ ಹೆಂಗೆ ಬಂದರು? ಬ್ಯಾಗ್ ತಕೊಂಡು ಹೋಗೋದೆಲ್ಲ ನೋಡಿದ್ವಿ, ಊರಿಗೆ ಹೋಗೋದೆಲ್ಲನ. ಅಲ್ಲ, ಊರಿಗೆ ಹೋದವ್ರು ಹೆಂಗೆ ಬಂದರು? ಯಪ್ಪ, ಊರಿಗೆ ಹೋಗಿದ್ದಾರೆ ಅಂತ ನಾವಿಂಥ ಕೆಲಸ ಮಾಡಕ್ಕೆ ನಿಂತ್ಕೊಂಡ್ವಿ, ಆದರೆ ಅವ್ರು ಹೋಗಿಲ್ಲ ಅನಿಸುತ್ತೆ. ಹ್ಞೂ, ಹೋಗಿಲ್ಲ ಅನ್ಸುತ್ತೆ ಕಣೆ. ಹ್ಞೂ, ಮುಂದಾಗ್ಲೇನೆ ಅವ್ರಿಗೆಲ್ಲ ನಾಲ್ಕು ಗೊತ್ತಾಗೈತೆ ನಾವು ಹಿಂಗೆ ಮಾಡೋದು. ಅವಳು ಹೇಳಿಲ್ವೇ, ನಾವೆಲ್ಲ ಮಾತಾಡೋದ ಕೇಳಿಸ್ಕೊಂಡವಳೆ. ಹ್ಞೂ, ಒಂದೊಂದು ಲೀಟ್ರ್ ಬಾಟ್ಲೆ ಕೊಯ್ಕೊಂಡು ಹಾಕನ ಸುಳಿಗೆ ಹಾಕನ ಅಂತೇಳಿ ಮಾತಾಡಿದ್ದ ನಾನು ಕೇಳಿಸ್ಕೊಂಡಿದ್ನಿ ಅಂದ್ಲು. ಅದನ್ನೆಲ್ಲ ಕೇಳಿಸ್ಕೊಂಡು ಊರಿಗೆ ಹೋಗ್ತೀನಿ ಅಂತ ನಾಟಕ ಮಾಡ್ಯಾವಳೆ. ನಾವು ಇಬ್ರು ತಿಕ್ಳುಗಳು, ಹ್ಞೂ, ಬುದ್ಧಿ ಇಲ್ದವು, ನಾವು ನಂಬಿದೀವಿ. ಹ್ಞೂ, ನಂಬ್ಕೊಂಡು ನಾವು ಅಯ್ಯೋ ಅವಳು ಹೇಳೋದೆಲ್ಲ ನಾನು ನಿಜ ಅಂತ ನಂಬಿದೀವಿ. ಅಯ್ಯೋ ದೇವ್ರೆ, ಇದೊಳ್ಳೆ ಹೆಂಗಾತಲ್ಲಪ್ಪ, ಅವಳು ಊರಿಗೆ ಹೋಗ್ತೀನಿ ಅಂತ ಹೇಳಿ ಹೇಳೋದು ನೋಡಿ ನಮಗೆ ಹಂಗೆ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ರು. ಹ್ಞೂ, ಊರಿಗೆ ಹೋಗ್ತೀವಿ ನಾವು ಅಂತೇಳಿ ಮಾತಾಡಂಗೆ ನೋಡಿ ಹೆಂಗೆ ನಾವು ನಂಬಿಟ್ವಿ. ಅಯ್ಯೋ ದೇವ್ರೆ, ಇದೊಳ್ಳೆ ಸವಾಸಾತಲ್ಲಪ್ಪ, ಅವಳು ಹೇಳೋದೆಲ್ಲ ನಾವು ನಂಬಿಟ್ವಿ. ಹ್ಞೂ, ಊರಿಗೆ ಹೋಗ್ತೀನಿ ಅಂತ ಹೇಳಿ. ಅದೇ ಮತ್ತೆ ಅಲ್ಲ, ನಾವು ನೋಡು ಎರಡು ಬುದ್ಧಿ ಇಲ್ದವ. ಹ್ಞೂ, ಅಲ್ಲ, ಅವಳು ಹೇಳೋದೆಲ್ಲ ನಂಬ್ಕೊಂಡು ಇವಾಗ ಅಂಶಿಗೆ ಬಿದ್ವಿ. ಅಲ್ಲ, ಇವಾಗ ಪಂಚಾಯತಿಗೆ ಹಾಕ್ತಾರಂತೆ, ಏನು ಹೇಳೋಣ, ಏನು ಹೇಳ್ಬೇಕು? ಅಯ್ಯೋ ನಮ್ಮ ತಾಯಿ, ಏ ಹೋಗಿ ನನಗಂತೂ ಕೈ ಕಾಲೆಲ್ಲ ನಡುಗ್ತಾ ಇದ್ದಾವೆ. ಅಯ್ಯೋ, ಹ್ಞೂ, ನನಗೂ ನಡುಗ್ತಾ ಇದ್ದಾವೆ ಕೈ ಕಾಲೆಲ್ಲ. ಅವಳು ಬಂದು ಮಾತಾಡ್ದಕ್ಕೆ ಕೈ ಕಾಲೆಲ್ಲ ಗಡ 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 ನಡ್ಗಕ್ಕೆ ನಿಂತ್ಕೊಂಡು. ಅಯ್ಯೋ ದೇವ್ರೇ, ಏನು ಮಾಡೋಣಪ್ಪ ಇವಾಗ? ನೋಡಿದ್ರಲ್ಲ ವೀಕ್ಷಕರೇ, ಅಯ್ಯೋ ನಾವು ಅವಳು ಊರಿಗೆ ಹೋಗ್ಯಾಳೆ ಅಂತ ತಿಳ್ಕೊಂಡಿದ್ವಿ, ಅವಳು ಹಂಗೆ ಬಂದ್ಲೋ ಏನೋ, ನಾವಂತೂ ಸಿಗೆ ಬಿದ್ವಿ. ಚಂದಾಕ್ ಬೈದು ಪಂಚಾಯ್ತಿಗೆ ಹಾಕ್ನಿ ಅಂತ ಹೇಳಿ ಹೇಳೋಗ್ಯಾವಳೆ, ಅದ್ರ ಹೋಗ್ಯಾವಳೆ. ಏನು ಮಾಡೋಣಪ್ಪ ಅಮ್ಮಂಗಾಗೈತಿ ಇವಾಗ. ಹೋಗತ್ತ ಕೈ ಕಾಲೆಲ್ಲ ನಡುಗ್ತಾ ಇದ್ದಾವೆ, ಕೈ ಕಾಲೆಲ್ಲ ಒಂಥರ ಅದ್ರ ಬಂದಂಗೆ ಆಗ್ತಾ ಇದ್ದಾವೆ. ಅಯ್ಯೋ ದೇವ್ರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಇವಾಗ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.